ನಮಸ್ಕಾರ ಕರ್ನಾಟಕ ರೈತರಿಗೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಇವತ್ತಿನ ಮಹತ್ವದ ದಿನವನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗುವ ರೀತಿ ಇದೆ. ಅದಕ್ಕೋಸ್ಕರ ನಾನು ಕೂಡ ಈ ಒಂದು ವಿಡಿಯೋ ನಿಮಗೆ ಮಾಡಿ ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಈ ವರ್ಷ ಅತಿಯಾದ ಮಳೆಯಿಂದ ಕಾರಣಗಳಿಂದ ಹಲವಾರು ಜಿಲ್ಲೆಗಳಿಗೂ ಕೂಡ ಬೆಳೆಗಳು ಹಾನಿಯಾಗಿದ್ದಾವೆ. ಹೌದು ವೀಕ್ಷಕರೇ, ಇಪ್ಪತ್ತೆಂಟು ಜಿಲ್ಲೆಗಳು ಕೂಡ ಬೆಳೆ ಹಾನಿಯಾಗಿವೆ. ಎಷ್ಟು ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದ್ದಾವೆ ಮತ್ತು ಯಾವ ಬೆಳೆ ಹೆಚ್ಚು ಹಾನಿಯಾಗಿದ್ದಾವೆ ಮತ್ತು ಸರ್ಕಾರದಿಂದ ಯಾವ ಜಿಲ್ಲೆಗಳಿಗೆ ಎಷ್ಟು ಪರಿಹಾರ ಹಣವು ಸಿಗ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಲೇಬೇಕಾದ ಪ್ರಮುಖ ವಿಡಿಯೋ ಇದಾಗಿದೆ. ಅದಕ್ಕೋಸ್ಕರ ಕೂಡ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಹಾಗೆ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಖಂಡಿತವಾಗಿಯೂ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ನೀವೇನಾದರೂ ಈ ಒಂದು ಜಿಲ್ಲೆಯವರಾಗಿದ್ದರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ತಿಳಿಯಲೇಬೇಕಾದ ಪ್ರಮುಖ ವಿಡಿಯೋ ಅಂತಲೇ ನಾನು ಕೂಡ ಬಹಳಷ್ಟು ಕಡೆ ಹುಡುಕಿ ಈ ಒಂದು ವಿಡಿಯೋನ ರೈತರ ಬಳಿ ತಂದಿದ್ದೇನೆ. ನೋಡಿ ವೀಕ್ಷಕರೇ, ಜಿಲ್ಲೆ ವಿವರವನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಅಂದ್ರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳಿಗೂ ಕೂಡ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಎಷ್ಟು ಎಕರೆಯಷ್ಟು ಬೆಳೆ ಹಾನಿಯಾಗಿದೆ ಮತ್ತು ಯಾವ ರೈತರಿಗೆ ಒಂದು ಪರಿಹಾರ ಹಣ ಎಷ್ಟು ಪರ್ಸೆಂಟ್ ಅಷ್ಟು ಸಿಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಎಷ್ಟು ಪರ್ಸೆಂಟ್ ಅಷ್ಟು ಬೆಳೆ ಹಾನಿ ದೊರಕ್ತಾ ಇದೆ, ಎಷ್ಟು ಬೆಳೆಗಳು ಹಾನಿಯಾಗಿದ್ದಾವೆ ಅಂತ ಕೂಡ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ ವೀಕ್ಷಕರೇ. ಜಿಲ್ಲೆ ವಿವರವನ್ನು ತಿಳಿಸೋಕ್ಕಿಂತ ಮೊದಲು, ಹೌದು ವೀಕ್ಷಕರೇ, ಜಿಲ್ಲೆ ವಿವರವನ್ನು ತಿಳಿಸೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೇಕೆ ತಡ, ಬೇಗ ನೋಡೋಣ ಬನ್ನಿ ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟ್ ಅಷ್ಟು ದೊರಕ್ತಾ ಇದೆ, ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟ್ ಅಷ್ಟು ಪರಿಹಾರ ಸಿಗ್ತಾ ಇದೆ ಎನ್ನುವ ವಿವರವನ್ನು ನೋಡೋಣ. ನೋಡಿ ವೀಕ್ಷಕರೇ, ಮೊದಲನೆಯದು ಬೀದರ್ ಜಿಲ್ಲೆ. ಹೌದು, ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದೆ. ಅದರಿಂದ ಪ್ರಮುಖ ಬೆಳೆಗಳು ಯಾವ್ಯಾವು ಅಂದ್ರೆ ಸೋಯಾಬೀನ, ಜೋಳ, ಸಕ್ಕರೆ, ಕಬ್ಬು ಹಾನಿಯಾಗಿರುವ ಒಂದಿಷ್ಟು ಮಾಹಿತಿ ಆಗಿದ್ದಾವೆ. ಈ ಒಂದು ಬೆಳೆಗಳಿಗೆ, ಹೌದು, ಬೀದರ್ ಜಿಲ್ಲೆಗಳಿಗೆ ಎಂಬತ್ತೈದು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಧಾರವಾಡ ಜಿಲ್ಲೆ, ಧಾರವಾಡ ಜಿಲ್ಲೆಯಲ್ಲೂ ಕೂಡ ತೊಂಬತ್ ಮೂರು ಸಾವಿರದ ನಾಲ್ಕುನೂರ ತೊಂಬತ್ತೇಳು ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದ್ದಾವೆ. ಜೋಳ, ಬೇಳೆ, ಕಡಲೆ ಅಂತಹ ಬೆಳೆಗಳು ಕೂಡ ಹಾನಿಯಾಗಿರುವ ಕಾರಣಗಳಿಂದ ತೊಂಬತ್ತೈದು ಕೋಟಿ ಹಣವನ್ನು ಕೂಡ, ಹೌದು, ತೊಂಬತ್ತೈದು ಕೋಟಿ ಪರಿಹಾರ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಮತ್ತು ಮೂರನೇ ಜಿಲ್ಲೆ ಯಾವುದು ಅಂದ್ರೆ ಬೆಳಗಾವಿ ಜಿಲ್ಲೆ. ಸುಮಾರು ಐವತ್ತಾರು ಸಾವಿರದಿಂದ ಅರವತ್ತೊಂದು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದ್ದಾವೆ. ಈ ಒಂದು ಹಾನಿಯಾಗಿರುವ ಬೆಳೆಗಳು ಯಾವ್ಯಾವು ಅಂದ್ರೆ ಸೋಯಾಬೀನ, ಕಬ್ಬು, ಭತ್ತ ಹಾನಿಯಾಗಿರುವ ಕಾರಣಗಳಿಂದ ಒಂದು ನೂರ ಹತ್ತು ಕೋಟಿ ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆ ಮೊದಲನೇ ಹಂತ ಸರ್ವೆ ಪ್ರಮುಖವಾಗಿ ಮುಗಿದಿದೆ. ಮೊದಲನೇ ಹಂತದಲ್ಲೇ ಕೂಡ ಇಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿವೆ. ಜೋಳ, ತೊಗರಿ, ಹತ್ತಿ ಬಹಳಷ್ಟು ಕೂಡ ಬೆಳೆಗಳು ಹಾನಿಯಾಗಿರುವ ಒಂದು ನೂರ ಇಪ್ಪತ್ತು ಕೋಟಿ ಪರಿಣಾಮವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಹೌದು, ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಪ್ರಾಥಮಿಕ ಅಂಕೆ ಪ್ರಕಾರ ನಲವತ್ತೈದು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದೆ. ಕಬ್ಬು, ಮೆಕ್ಕೆಜೋಳ ಹಾನಿಯಾಗಿರುವ ಕಾರಣಗಳಿಂದ ಅರವತ್ತು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ ಸರ್ಕಾರ. ವಿಜಯಪುರ ಜಿಲ್ಲೆ, ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಗೂ ಕೂಡ ಐವತ್ತು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದ್ದಾವೆ. ಹತ್ತಿ, ಜೋಳ ಬಹಳಷ್ಟು ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ಎಪ್ಪತ್ತು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಹಾವೇರಿ ಜಿಲ್ಲೆ, ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ಮೂರು ಸಾವಿರದ ಏಳು ಹೆಕ್ಟೇರ್ ಅಷ್ಟು ಬೆಳೆಗಳು ಹಾನಿಯಾಗಿದ್ದಾವೆ. ಎಳ್ಳು, ನೆಲಕಡಲೆ, ತೊಗರಿ ಮತ್ತು ಭತ್ತ ಮತ್ತು ಮೆಕ್ಕೆಜೋಳದಷ್ಟು ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ಮೂವತ್ತೈದು ಕೋಟಿ, ಹೌದು ಮೂವತ್ತೈದು ಕೋಟಿ ಹಣವನ್ನು ಕೂಡ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಎಂಟನೇ ಜಿಲ್ಲೆ ಕೊಪ್ಪಳ ಜಿಲ್ಲೆ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದ್ದಾವೆ. ತೊಗರಿ, ಭತ್ತ, ಮೆಕ್ಕೆಜೋಳ ಹಾನಿಯಾಗಿರುವ ಕಾರಣಗಳಿಂದ ನಲವತ್ತು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲೂ ಕೂಡ ಹದಿನೈದು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆಗಳು ಹಾನಿಯಾಗಿವೆ. ರಾಗಿ, ಎಳ್ಳು ಹಾಗೆ ಬಹಳಷ್ಟು ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತೈದು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಹತ್ತನೇ ಜಿಲ್ಲೆ ಮೈಸೂರು ಜಿಲ್ಲೆ ಇಪ್ಪತ್ತು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಭತ್ತ, ತೊಗರಿ, ಕಬ್ಬು ಹಾನಿಯಾಗಿರುವ ಕಾರಣಗಳಿಂದ ಮೂವತ್ತು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಮಂಡ್ಯ ಜಿಲ್ಲೆ, ಹೌದು ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಹದಿನೆಂಟು ಸಾವಿರ ಹೌದು ಹದಿನೆಂಟು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದೆ. ಸಕ್ಕರೆ, ಕಬ್ಬು ಬಹಳಷ್ಟು ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತೆಂಟು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ ಮಂಡ್ಯ ಜಿಲ್ಲೆಗೆ. ಮತ್ತು ಉತ್ತರ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ ತೆಂಗು, ಭತ್ತ ಹೀಗೆ ಬಹಳಷ್ಟು ಅಡಕೆ ಈ ಒಂದು ಕಾರಣಗಳಿಂದ ಮೂವತ್ತೆರಡು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಚಿಕ್ಕಮಗಳೂರು ಜಿಲ್ಲೆ, ಹೌದು ಚಿಕ್ಕಮಗಳೂರು ಜಿಲ್ಲೆ ಮೂವತ್ತು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಕಾಫಿ, ಅಡಕೆ, ಭತ್ತ ಹೀಗೆ ಬಹಳಷ್ಟು ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ನಲವತ್ತು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಹಾಸನ ಜಿಲ್ಲೆ ಹಾಸನ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಭತ್ತ, ತೊಗರಿ ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತೇಳು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ ಜೋಳ, ಬೇಳೆ, ಎಳ್ಳು ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತೈದು ಕೋಟಿ ಹಣವನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ ಚಿತ್ರದುರ್ಗ ಜಿಲ್ಲೆಗೆ. ಮತ್ತು ದಾವಣಗೆರೆ ಜಿಲ್ಲೆ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಭತ್ತ, ಕಬ್ಬು ಹಾನಿಯಾಗಿರುವ ಕಾರಣಗಳಿಂದ ಮೂವತ್ತೆರಡು ಕೋಟಿ ಹಣವನ್ನು ಕೂಡ ಸರ್ಕಾರ ದಾವಣಗೆರೆ ಜಿಲ್ಲೆಗೆ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲೂ ಕೂಡ ಹತ್ತು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದ್ದಾವೆ. ಆ ಒಂದು ಹಾನಿಯಾಗಿರುವ ಬೆಳೆಗಳು ಯಾವುವಂದ್ರೆ ಟೊಮೊಟೊ, ರಾಗಿ, ತರಕಾರಿಗಳು ಬಹಳಷ್ಟು ಹಾನಿಯಾಗಿರುವ ಕಾರಣಗಳಿಂದ ಹದಿನೈದು ಕೋಟಿ ಪರಿಹಾರವಾಗಿ ಕೋಲಾರ ಜಿಲ್ಲೆಗೆ ಸಿಗ್ತಾ ಇದೆ. ಮತ್ತು ರಾಮನಗರ ಜಿಲ್ಲೆ, ಹೌದು ರಾಮನಗರ ಜಿಲ್ಲೆಗೂ ಕೂಡ ಹನ್ನೆರಡು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದ್ದಾವೆ. ರಾಗಿ, ತರಕಾರಿ ಬಹಳಷ್ಟು ಹಾನಿಯಾಗಿರುವ ಕಾರಣಗಳಿಂದ ಹದಿನೆಂಟು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಶಿವಮೊಗ್ಗ ಜಿಲ್ಲೆ, ಹೌದು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತೇಳು ಸಾವಿರ ಹೌದು ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದ್ದಾವೆ. ಭತ್ತ, ಅಡಕೆ, ಕಾಫಿ ಹಾನಿಯಾಗಿರುವ ಕಾರಣಗಳಿಂದ ಮೂವತ್ತೆಂಟು ಹೌದು ಮೂವತ್ತೆಂಟು ಕೋಟಿ ಹಣವನ್ನು ಕೂಡ ಸರ್ಕಾರ ಶಿವಮೊಗ್ಗ ಜಿಲ್ಲೆಗೆ ಬಿಡುಗಡೆ ಮಾಡ್ತಾ ಇದೆ.
ಕೊಡಗು ಜಿಲ್ಲೆ ಇಪ್ಪತ್ತಾರು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದ್ದಾವೆ. ಕಾಫಿ, ಮೆಣಸು, ಅಡಕೆ ಹಾನಿಯಾಗಿರುವ ಕಾರಣಗಳಿಂದ ಮೂವತ್ತಾರು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ ಪರಿಹಾರವಾಗಿ. ಮತ್ತು ಉಡುಪಿ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲೂ ಕೂಡ ಹದಿನೆಂಟು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ, ಅಡಕೆ, ತೇಗು, ಭತ್ತ ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ನಾಲ್ಕು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಇಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡನೇ ಜಿಲ್ಲೆ ಯಾವುದು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ. ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ, ತೇಗು, ಅಡಕೆ, ಭತ್ತ ಬಹಳಷ್ಟು ಹಾನಿಯಾಗಿರುವ ಕಾರಣಗಳಿಂದ ಕೂಡ ಇಲ್ಲಿ ಇಪ್ಪತ್ತೆಂಟು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಗದಗ ಜಿಲ್ಲೆ, ಹೌದು, ಗದಗ ಜಿಲ್ಲೆಗೂ ಕೂಡ ಹದಿನಾರು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಹಾನಿಯಾಗಿದೆ ಮತ್ತು ಅದರಿಂದ ಜೋಳ, ತೊಗರಿ ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಭತ್ತ, ಹೌದು, ಹತ್ತಿ, ಭತ್ತ ಹಾನಿಯಾಗಿರುವ ಕಾರಣಗಳಿಂದ ಇಪ್ಪತ್ತೆಂಟು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ರಾಯಚೂರು ರಾಯಚೂರು ಜಿಲ್ಲೆ, ರಾಯಚೂರು ಜಿಲ್ಲೆಯಲ್ಲೂ ಕೂಡ ಮೂವತ್ತೈದು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ, ಜೋಳ, ಹತ್ತಿ ಹಾನಿಯಾಗಿರುವ ಕಾರಣಗಳಿಂದ ನಲವತ್ತೈದು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಮೂವತ್ತೆರಡು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ಹತ್ತಿ, ತೊಗರಿ, ಜೋಳ ಹಾನಿಯಾಗಿರುವ ಕಾರಣಗಳಿಂದ ನಲವತ್ತೆರಡು ಕೋಟಿ ಹಣವನ್ನು ಕೂಡ ಸರ್ಕಾರ ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೋಡಿ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಕೂಡ ಎಂಟು ಸಾವಿರ ಹೆಕ್ಟೇರ್ ಅಷ್ಟು ಕೂಡ ಬೆಳೆ ಹಾನಿಯಾಗಿದೆ. ರಾಗಿ, ತರಕಾರಿ ಹಾನಿಯಾಗಿರುವ ಕಾರಣಗಳಿಂದ ಹನ್ನೆರಡು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಮತ್ತು ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲೂ ಕೂಡ ಐದು ಸಾವಿರ ಐದು ಸಾವಿರ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದ್ದಾವೆ. ಈ ಒಂದು ಬೆಳೆ ಹಾನಿಯಾಗಿರುವ ಕಾರಣಗಳಿಂದ, ಹೂವಿನ ಬೆಳೆ ಮತ್ತು ತರಕಾರಿ ಹಾನಿಯಾಗಿರುವ ಕಾರಣಗಳಿಂದ ಹತ್ತು ಕೋಟಿ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಪ್ರತಿಯೊಬ್ಬ ರೈತರ ಜಿಲ್ಲೆಗೂ ಕೂಡ ಇದು ಆದಷ್ಟು ಬೇಗ ಹಣ ತಲುಪಲಿ ಅಂತ ಕೂಡ ನಾವು ತಿಳಿಸ್ತೇವೆ. ಹಾಗೆಯೇ ಪ್ರತಿಯೊಬ್ಬ ರೈತರು ಕೂಡ ಇನ್ನೂ ಸ್ವಲ್ಪ ದಿನ ಕಾಯಲೇಬೇಕು. ಏಕೆಂದ್ರೆ ಈ ಒಂದು ಹಣವನ್ನು ಕೂಡ ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪಿಸಬೇಕಾದ ಒಂದು ಮನೋಭಾವ ಇಟ್ಕೊಂಡು ಇಲ್ಲಿ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ನಾನು ಹೇಳಿರುವ ಈ ಒಂದು ಜಿಲ್ಲೆಯ ಪ್ರಕಾರ ಇಷ್ಟು ಕೋಟಿ ಹಣವನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಹಾಗೆಯೇ ಸರ್ಕಾರದಿಂದ ಪ್ರತಿಯೊಂದು ಜಿಲ್ಲೆಗೂ ಬಿಡುಗಡೆ ಮಾಡುವ ಒಂದು ಪತ್ರಿಕೆ ಒಂದು ಲಿಸ್ಟ್ ಅನ್ನು ಕೂಡ ತಯಾರಿಸಿದ್ದಾರೆ. ಇನ್ನು ಕೂಡ ಈ ಒಂದು ಹಣ ಬಿಡುಗಡೆ ಮಾಡಿಲ್ಲ, ಆದ್ರೆ ಪತ್ರಿಕೆ ಅಂದ್ರೆ ಒಂದು ಲಿಸ್ಟ್ ಅನ್ನು ತಯಾರಿಸಿದ್ದಾರೆ. ಈ ಜಿಲ್ಲೆಯವರಿಗೆ ಇಷ್ಟು ಹಣವನ್ನು ನಾವು ಹಾಕಬೇಕು ಅಂತ ಕೂಡ ತಯಾರಿಸಿರುವ ಲಿಸ್ಟ್ ಅನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಬೇಕೆನ್ನುವ ಮನೋಭಾವ ನಮ್ಮದಾಗಿತ್ತು. ಏಕೆಂದ್ರೆ ನಮಗೆ ಈ ಒಂದು ಹಣ ಬರಬೇಕಾಗಿತ್ತು, ರೈತರಿಗೆ ಈ ಒಂದು ಹಣ ತಲುಪಬೇಕಾಗಿದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಮತ್ತೆ ಇದೇ ತರದ ಅಂದ್ರೆ ಇಲ್ಲಿ ಈ ಒಂದು ಲಿಸ್ಟ್ ಅನ್ನು ಮಾಡಿರುವ ಪ್ರಕಾರ ಜಿಲ್ಲೆಗೆ ಯಾವಾಗ ಹಾಕ್ತಾರೋ ಅವಾಗ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಾ ಮಾಡುವ ವಿಡಿಯೋ ನಿಮಗೆ ಬರುವಂತದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ರೈತ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ಹಣ ನಮಗೂ ಸಿಗುತ್ತಾ ಇಲ್ಲಪ್ಪ ಅನ್ನುವ ಒಂದು ಮನೋಭಾವ ಅವ್ರಿಗೂ ಬರಲಿ ಅಂತ ಕೂಡ ನಾವು ತಿಳಿಸ್ತೇವೆ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವರ ಹಣ ಆಗಿದೆ. ಅಂದ್ರೆ ರೈತರ ಬೆಳೆಗಳು ಎಷ್ಟೋ ಹಾನಿಯಾಗಿರುವ ಕಾರಣಗಳಿಂದ ಅದರ ಪರಿಣಾಮವಾಗಿ ರೈತರಿಗೆ ಪರಿಹಾರ ಹಣವನ್ನು ಕೂಡ ಇಲ್ಲಿ ಸರ್ಕಾರ ಅದನ್ನು ಕೂಡ ಪಡೆದುಕೊಳ್ಳಿ ಅಂತ ನಾವು ಹೇಳ್ತೇವೆ. ಹಾಗೆಯೇ ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಈಗ ಸರ್ಕಾರ ಈ ರೀತಿ ನಿರ್ಧರಿಸಿದೆ. ಈ ಜಿಲ್ಲೆಯವರಿಗೆ ಇಷ್ಟು ಬೆಳೆ ಹಾನಿಯಾಗಿದೆ, ಇಷ್ಟು ಇಷ್ಟು ಹಣವನ್ನು ಕೂಡ ನಾವು ಸರ್ಕಾರದಿಂದ ಹಾಕಬೇಕು ಅಂತ ಕೂಡ ಈ ಒಂದು ಲಿಸ್ಟ್ ಅನ್ನು ತಯಾರಿಸಿದೆ. ಆ ಒಂದು ಲಿಸ್ಟ್ ಅನ್ನು ಕೂಡ ನಾನು ಹೇಳಿದ್ದೇನೆ. ಈ ಒಂದು ಲಿಸ್ಟ್ ಅನ್ನು ಯಾವಾಗ ಹಾಕ್ತಾರೋ ಅವಾಗಲೇ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಅಂದ್ರೆ ಯಾವ ಜಿಲ್ಲೆಗೆ ಎಷ್ಟು ಹಣವನ್ನು ಇವಾಗ ಅಂದ್ರೆ ಯಾವ ಜಿಲ್ಲೆಗೆ ಯಾವಾಗ ಹಣ ಹಾಕುತ್ತಾರೋ ಅವಾಗಲೇ ನಾನು ವಿಡಿಯೋ ಮುಖಾಂತರ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತದೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಜಿಲ್ಲೆ ಯಾವುದು, ಹೌದು ಸ್ನೇಹಿತರೆ, ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಈ ಒಂದು ಹಣದಿಂದ ನಿಮಗೆ ಎಷ್ಟು ಉಪಯುಕ್ತವಾಗುತ್ತದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು.